ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಅಮ್ಮ ಮಗನ ನಡುವೆ ಬಿಗ್ ಚಾಲೆಂಜ್ ಆಗ್ತದೆ. ಆ ಒಂದು ಚಾಲೆಂಜ್ ಏನು, ಅದಕ್ಕೆ ಒಪ್ಕೋತಾನ ತಾಂಡವ್, ಏನಾಗ್ತದೆ, ಭಾಗ್ಯ ಕತೆ ಏನು, ಭಾಗ್ಯಗೆ ಸತ್ಯ ಗೊತ್ತಾಯ್ತಾ ಇಲ್ವಾ, ಏನು ನಡಿಬಹುದು ಮುಂದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವರೇನೋ ತಾಂಡವ್ನ ದರ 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 ಅಂತ ಎಳ್ಕೊಂಡು ರೋಡಲ್ಲಿ ಎಳ್ಕೊಂಡು ಕರ್ಕೊಂಡು ಬರ್ತಿದ್ರೆ ಆ ಕಡೆ ಮಂಟಪದಲ್ಲಿರೋ ಭಾಗ್ಯ ಎದೆ ಜುಲ್ ಅಂತದ. Because ಜನಗಳು ಹೇಳಿದ್ದು, ಅಲ್ಲಿ ಶ್ರೇಷ್ಠ ಹೇಳಿದ್ದು ಎಲ್ಲವನ್ನ ಕೂಡ ತುಂಬ ಚೆನ್ನಾಗಿ ಅನಲೈಸ್ ಮಾಡ್ತಿದ್ದಾರೆ. ಭಾಗ್ಯ ಅನಲೈಸ್ ಮಾಡಿದ್ದೆ ಅವ್ರಿಗೆ ಅನುಮಾನ ಜಾಸ್ತಿ ಆಗ್ತದೆ. ಇಬ್ಬರು ಮಕ್ಕಳು ಜೊತೆಗೆ ಮದುವೆ ಮನೆಗೆ ಗಂಡನ ಕಡೆಯವ್ರು ಬಂದು ಅವರಮ್ಮ ಬಂದು ಎತ್ಕೊಂಡು ಕರ್ಕೊಂಡು ಹೋದರು ಗಲಾಟೆ ಮಾಡಿ ಅಂತ ಹೇಳಿದ್ರು. ಇತ್ತಾಗ ನೋಡಿದ್ರೆ ಪೂಜಾ ಅಲ್ಲಿಂದ ಕಿಡ್ನಾಪ್ ಆಗಿದ್ರು ಕೂಡ ಇಲ್ಲಿಗೆ ಬಂದು ಮದುವೆ ನಿಲ್ಲಿಸಿದ್ದು. ಶ್ರೇಷ್ಠ ಹೇಳೋ ಪ್ರಕಾರ ಅತ್ತೆ ಮತ್ತು ಪೂಜಾ ಮದುವೆ ನಿಲ್ಲಿಸಿದ್ದು. ಇದು ಎಲ್ಲವನ್ನ ಕೂಡ ನೋಡ್ತಾ ಇದ್ರೆ ಖಂಡಿತ ಏನೋ ಇದೆ ಅಂತ ಅಂದ್ಕೊಂಡಿದ್ದೆ. ಹೆದ್ರಿ ಹಾಗೆ ಓಡ್ಬಿಡ್ತಾರೆ ಮದುವೆ ಮನೆಯಿಂದ, ಮೊದಲು ಮನೆಗೆ ಹೋಗಬೇಕು ಅಂತ. ತಕ್ಷಣ ಮಾವ ಮತ್ತು ಸೊಸೆ ಇಬ್ಬರು ಕೂಡ ಆಟೋದಲ್ಲಿ ಇಳಿದು ಮನೆ ಒಳಗಡೆ ಬರೋಕ್ಕೂ ಮುನ್ನ ಏನಮ್ಮ ಆಯಿತು, ಯಾಕಿಷ್ಟು ಗಾಬರಿ ಆಗಿದೆಯಾ ಅಂದಾಗ, ಹಿರಿ ಮಾವ ಗೊತ್ತಿಲ್ಲ, ನನ್ಗೆ ಯಾಕೋ ತುಂಬ ಭಯ ಆಗ್ತದೆ ಅಂತ ಹೇಳಿ ಓಡ್ ಬರ್ತಾರೆ. ಮನೆ ಒಳಗಡೆ ಎಲ್ಲ ಹುಡುಕ್ತಿದ್ದಾಳೆ ಭಾಗ್ಯ, ಈ ಕಡೆ ತಾಂಡವಿಲ್ಲಿ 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 ಅಂತ. ಬಟ್ ರೂಮ್ಗೆ ಹೋಗ್ತಿದ್ದಾಗೆ ಭಾಗ್ಯಗೆ ಬಿಗ್ ಶಾಕ್ ಆಗ್ತದೆ. Because ಕಿಟಕಿನ ತೆಗೆದು ಇಟ್ಟಿದ್ದೆ ತಾಂಡವಲ್ಲಿಂದ ಎಸ್ಕೇಪ್ ಆಗಿರೋದು ಇಲ್ಲಿ ಭಾಗ್ಯಗೆ ಗೊತ್ತಾಗುತ್ತೆ. ಭಾಗ್ಯಕ್ಕೆ ಗೊತ್ತಿರಲಿಲ್ಲ ತನ್ನ ಗಂಡ ಎಸ್ಕೇಪ್ ಆಗಿದ್ದಾರೆ ಅಂತ, ಅವರು ಮನೆ ಒಳಗಡೆ ಇದ್ದಾರೆ ಅಂತ ಅಂದ್ಕೊಂಡಿದ್ಲು. ಅದೇ ಕಾರಣಕ್ಕೆ ಆಕೆ ಓಡಿ ಬಂದು ಅದನ್ನು ನೋಡಿದ್ರು ಬಿಗ್ ಶಾಕ್ಗೆ ಒಳಗಾದರು. ಏನದಲ್ಲ ಮವ, ಯಾವುದೋ ಮೂರನೇ ವ್ಯಕ್ತಿ ಮದುವೆಗೆ ಈ ರೀತಿ ಮನೆಯವ್ರಿಗೆ ಮೋಸ ಮಾಡಿ ಕಿಟಕಿ ಬಿಚ್ಚಿ ಓಡೋಗುವಂಥದ್ದು ಏನಿದೆ, ಇದೆಲ್ಲ ನೋಡ್ತಿದ್ರೆ ನಂಗೆ ಯಾಕೋ ನಿಜವಾಗ್ಲೂ ಕೂಡ ಭಯ ಆಗ್ತದೆ ಅಂತ ಹೇಳ್ತಿದ್ರೆ, ಯಾಕಮ್ಮ ಇಲ್ದಿರೋದನ್ನೆಲ್ಲ ಯೋಚನೆ ಮಾಡ್ತಾ ಇದೆಯಾ ಭಾಗ್ಯ ಅಂತ ಕೇಳ್ತಿದ್ರೆ, ಇಲ್ಲ ಮಾವ, ನಿಜವಾಗ್ಲೂ ಕೂಡ ನಾನು ಎಮ್ಮೆನೇನಾ, ನಡೀತಿರೋ ಸೂಕ್ಷ್ಮತೆಗಳು ನನಗೆ ಅರ್ಥನೇ ಆಗಲಿಲ್ವಾ, ನಾನು ಯೋಚನೆ ಮಾಡೋ ಸಾಮರ್ಥ್ಯನೇ ಕಳ್ಕೊಂಬಿಟ್ಟಿದ್ದೇನಾ, ಏನಿದು, ಏನಾಗ್ತದೆ, ಅಲ್ಲಿ ಜನಗಳು ಮಾತಾಡಿದ್ದು ನೋಡಿದ್ರ ಮಾವ, ಹುಡುಗನ ಕಡೆಯವ್ರು ಬಂದು ಗಲಾಟೆ ಮಾಡಿ ಹೊಡೆದು ಕರ್ಕೊಂಡು ಹೋದ್ರು ಅಂದರು. ಶ್ರೇಷ್ಠ ನೋಡಿದ್ರೆ ಪೂಜಾ ಅತ್ತೆ ಕರ್ಕೊಂಡು ಬಂದರು, ಅತ್ತೆ ಮದುವೆ ನಿಲ್ಸಿದ್ರು ಅಂದರು. ಇದೆಲ್ಲ ನೋಡ್ತಾ ಇದ್ರೆ ಏನು ಅನ್ನಿಸ್ತಲ್ಲ, ಪೂಜಾಗೆ ಏನು ಅವಶ್ಯಕತೆ ಇತ್ತು ಮದುವೆ ನಿಲ್ಲಿಸೋದು, ಅದು ಅಲ್ಲಿ ಕಿಡ್ನಾಪ್ ಆಗಿದ್ರು ಕೂಡ. ಖಂಡಿತ ಮಾವ, ನಂಗೆ ತುಂಬ ಭಯ ಆಗ್ತದೆ ಅಂದಾಗ, ಅಯ್ಯೋ ಮಗಳೇ, ಯಾಕೆ ರೀತಿ ಯೋಚನೆ ಮಾಡ್ತೀಯ, ನಿಮಗೇನು ಇಂಟೆನ್ಷನ್ ಇತ್ತು ಅದೇ ಪೂಜಾಗೂ ಇರ್ಬೋದಲ್ವಾ ಅಂದಾಗ, ಇಲ್ಲ ಮಾವ, ಇಲ್ಲಿ ಯೋಚನೆಗೂ ಮೀರಿದ್ದೇನೋ ಇದೆ, ಅದನ್ನು ನಾವು ತಿಳ್ಕೊಳ್ಳೇಬೇಕು ಅಂತ ಭಾಗ್ಯ ಹೇಳ್ತಿದ್ರೆ, ನೋಡು ಮಗಳೇ, ನೀನು ತುಂಬ ಒಳ್ಳೆಯವಳು, ಎಂದು ಕೂಡ ಯಾರಿಗೂ ದ್ರೋಹ ಬಗೆದವಳಲ್ಲ, ಕೆಟ್ಟದನ್ನು ಬಯಸೋಳಲ್ಲ ಅಂತ ನಿನಗೆ ಯಾರೂ ಕೂಡ ಕೆಟ್ಟದ್ದನ್ನು ಮಾಡೋದಲ್ಲ, ಯೋಚನೆ ಮಾಡಿದ್ರೂ ಕೂಡ ದೇವರವ್ರಿಗೆ ಒಳ್ಳೇದು ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕಾಲ ಎಲ್ಲವನ್ನ ಕೂಡ ಉತ್ತರಿಸುತ್ತೆ ಅಂತ ಹೇಳ್ತಿದ್ರೆ, ಕಾಲ ಉತ್ತರಿಸುತ್ತೆ ಅಂತ ಕುತ್ಕೊಂಡಿರೋಕ್ಕಾಗೋದಿಲ್ಲ ಮಾವ, ನಾವೇ ಹುಡ್ಕೊಂಡು ಹೋಗ್ಬೇಕಾಗತ್ತೆ. ಆ ತರುಣ್ ಯಾರು ಹಾಗಿದ್ರೆ?
ಅಷ್ಟು ಶ್ರೀಯಾಗೆ ಬಾಡಿಗೆ ಅಪ್ಪ ಅಮ್ಮನ ಕರ್ಕೊಂಡು ಬರಬೇಕಿತ್ತು. ಇದುವರೆಗೂ ಯಾಕೆ ನಮ್ಮ ಕಣ್ಣಿಗೆ ಬಿದ್ದಿಲ್ಲ ಆತ? ಎಲ್ಲ ಪ್ರಶ್ನೆಗಳು ಕೂಡ ಈ ಕಡೆ ಭಾಗ್ಯಗೆ ಬೊಟ್ಟು ಮಾಡಿ ತೋರಿಸ್ತಿರೋದು ತಾಂಡವ್ ತಾಂಡವ್ ತಾಂಡವ್. ಈ ಕಡೆ ತಲೆ ತಲೆ ಚಚ್ಕೋತದಾಳೆ ಭಾಗ್ಯ, ಅತ್ತ ಕಡೆ ತಾಂಡವಂತೂ ಉಗ್ರ ರೂಪ ತಾಳ್ಬಿಟ್ಟಿದ್ದಾರೆ. ಬಿಡಮ್ಮ ನೀನು, ನಾನು ಆಗಿಂದ ನೋಡ್ತಾನೆ ಇದ್ದೀನಿ, ಏನಂತ ದನ ಎಳ್ಕೊಂಡು ಬಂದಂಗೆ ಎಳ್ಕೊಂಬರ್ತಿದ್ಯಲ್ಲ ನೀನು, ಏನು ಅನ್ಕೊಂಡಿದ್ಯಾ ನೀನು ಅಂತ ಜೋರು ಮಾಡ್ತಿದ್ದಾರೆ. ಈ ಕಡೆ ಕುಸುಮವರ ಕೈಯಲ್ಲಿ ರಕ್ತ ಬರ್ತದೆ. ಈ ಕಡೆ ಪೂಜಾ, ಅಯ್ಯೋ ಅತ್ತೆ ನಿಮ್ಮ ಕೈಯಲ್ಲಿ ರಕ್ತ ಬರ್ತದೆ ಅಂದಾಗ ಬಿಡು ಪೂಜಾ ಅಂದಾಗ, ಇಲ್ಲ ಅತ್ತೆ ಬನ್ನಿ ಫಸ್ಟ್ ಏಡ್ ಮಾಡಬೇಕು ಅಂದಾಗ ಈ ಕಡೆ ತಾಂಡವ್ ಕೂಡ, ಅಮ್ಮ ಏನಾಗಿದೆ ನಿನಗೆ, ಸುಮ್ಮನೆ ರಕ್ತ ಬರ್ಸ್ಕೋತಿದ್ಯಲ್ಲ ನೀನು ಅಂತಂದರೆ ನೀನು ನನ್ನನ್ನು ಮುಟ್ಬೇಡ ಪಾಪಿ, ನೀನಂತ ಮುಟ್ಟಿ ನನ್ನನ್ನು ಅಸಹ್ಯ ಪಡಿಸ್ಬೇಡ, ನೀನೊಂದು ಅಸಹ್ಯ, ಕೈಯಲ್ಗಾಗಿರೋ ಗಾಯ ಅಂತೆ, ಮನಸ್ಸಲ್ಲಿ ದೊಡ್ಡ ಗಾಯ ಆಗಿದೆ, ಮುಲ್ಲ ಮುಚ್ಚಿದ್ರು ವಾಸಿ ಆಗದಿರೋಷ್ಟು ಅಂತ ಕುಸುಮ ಅವರು ಹೇಳ್ತಾ ಇದ್ರೆ, ಈ ಕಡೆ ಇದಕ್ಕೆಲ್ಲ ಕಾರಣ ನೀನೇನೆ ಅಂತ ತಾಂಡವ್ ಹೇಳ್ತಿದ್ದಾನೆ. ಏನು ಹೇಳ್ದ, ಇಷ್ಟೆಲ್ಲ ಆಗಿದ್ದು ನನ್ನಿಂದಾನ ಅಂದಾಗ, ಹೌದು ನಿನ್ನಿಂದಾನೇ ಅಂತ ತಾಂಡವ್ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ, ಎಲ್ಲರೂ ಕೂಡ ಬಂದು ನನ್ನ ಹತ್ರ ಹೇಳಿದ್ರು ನಿನ್ನ ಮಗ ಸರಿ ಇಲ್ಲ, ನಿನ್ನ ಮಗ ಹಾದಿ ತಪ್ಪಿದ್ದಾನೆ, ನಿನ್ನ ಮಗ ಹಾಗೆ ಹೀಗೆ ಮೋಸ ಮಾಡ್ತಿದ್ದಾನೆ ಅಂತ. ಆದರೆ ಯಾರು ಎಷ್ಟು ಹೇಳಿದ್ರು ಕೂಡ ಯಾರ ಮಾತಿಗೂ ಕಿವಿ ಕೊಡದೆ ನಿನ್ನ ಮಾತನ್ನೇ ನಂಬದ್ನಲ್ವ. ನನ್ನ ಮಗ ನನಗೆ ದ್ರೋಹ ಮಾಡೋದಿಲ್ಲ, ನನ್ನ ಸಂಸ್ಕಾರ ಬಿಟ್ಟು ಹೋಗೋದಿಲ್ಲ ಅಂತ ಸಂಸ್ಕಾರ ಕೊಟ್ಟಿದ್ದೀನಿ, ನನ್ನ ಮಗ ತನ್ನ ಹೆಂಡತಿ ಮಕ್ಕಳಿಗೆ ಮೋಸ ಮಾಡೋದಿಲ್ಲ, ನನ್ನ ಮಗನ ಮೇಲೆ ನನ್ನ ನಂಬಿಕೆ ಇದೆ ಅಂತ ಅಂತ ಹೇಳ್ತಿದ್ರೆ ಅದನ್ನೇ ಹೇಳಿದ್ದು ನಾನು ನಿನಗೆ ಹೇಳಿದ್ನ ಬಂದು, ನಾನು ನಿನಗೆ ದ್ರೋಹ ಮಾಡಲ್ಲ, ನನ್ನ ಮೇಲೆ ನಂಬಿಕೆ ಇಟ್ಕೋ, ನಾನು ಯಾರಿಗೂ ಮೋಸ ಮಾಡಲ್ಲ, ನಾನು ಸಾಚಾ, ನಾನು ಯಾರನ್ನೂ ನೋಡಲ್ಲ ಭಾಗ್ಯ ಬಿಟ್ರೆ ಅಂತ ನಾನು ಹೇಳಿದ್ನಾ ನಿನಗೆ ಅಂತ ತಾಂಡವ್ ಮರುಪ್ರಶ್ನೆ ಆಗ್ತಿದ್ದಾರೆ. ಈ ಕಡೆ ಏನು ಭಾವ ಮಾತಾಡ್ತಿದ್ರ, ಅತ್ತೆಗೆ ಈ ರೀತಿ ಯಾರಾದರೂ ಮಾತಾಡ್ತಾರ? ಹೋ, ಈ ರೀತಿ ತಿಕ್ಕಲ್ ಬಂದು ನಿಮ್ಮನ್ನು ನೀವು ಜಾರ್ಕೋಬೋದು ಅಂತ ಅನ್ಕೊಂಬಿಡಿದ್ದೀರಾ ಅಂತ ಪೂಜೆ ಹೇಳ್ತಿದ್ರೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಸರಿ. ಅಮ್ಮ ಮತ್ತು ಮಗನ ನಡುವೆ ನಡೀತಾ ಇದೆ, ಅಲ್ಲಿಗೆ ಎಂಟ್ರಿ ಕೊಡಬೇಡ, ಬಂದರೆ ಕೊಟ್ಟೆ ಅಂದರೆ ಅಂತ ಕೈ ಎತ್ಬಿಡ್ತಾರೆ ಈ ಕಡೆ ತಾಂಡವ್ ಪೂಜಾಗೆ. ಬಟ್ ಇಲ್ಲಿ ಕುಸುಮ ಅವ್ರು ಬಿಡ್ತಾರೆ ಒಂದು ಕಣ್ಣಿನ ನೋಟಕ್ಕೆ, ಹಾಗೆ ಸೈಲೆಂಟ್ ಆಗಬೇಕಾಗುತ್ತೆ ತಾಂಡವ್. ತದನಂತರ ಹೌದಮ್ಮ ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ಚಿಕ್ಕದ್ರಿಂದನೂ ಇದೆ, ಚೈಲ್ಡ್ಹುಡ್ ಡೇಸಿಂದಾನೂ ಇದೆ, ನನಗೇನು ಬೇಕೋ ಅದಿಲ್ಲ, ಎಲ್ಲದರಲ್ಲೂ ನಿನ್ನ ಅಹಂಕಾರ ದರ್ಪ, ನೀನು ಹೇಳಿದ್ದೆ ಆಗಬೇಕು, ಎಲ್ಲ ನಿನಗೆ ಗೊತ್ತು, ಸರ್ವಾಧಿಕಾರತ್ವ. ಚಿಕ್ಕದ್ರ ಜೀವನ ಹಾಳಾಗೋಗ್ಲಿ ಅಮ್ಮ, ದೊಡ್ಡೋನಾದ್ಮೇಲೆ ಮದುವೆ ವಿಷಯದಲ್ಲೂ ಅದನ್ನೇ ಮಾಡಿಬಿಟ್ಟಿಯಲ್ಲ. ನನಗಿಷ್ಟ ಆಗದಿರುವ ಎಮ್ಮೆ ದನ ಎಮ್ಮೆ ತರದವಳು ಎಣ್ಣೆ ಮುಗ್ದವಳನ್ನ ತಂದು ನನಗೆ ಗಂಟು ಹಾಕ್ಬಿಟ್ಟೆ ನೀನು, ಮುಗೀತು ನನ್ನ ಜೀವನ, ಕೋಳಿಗೆ ಕುತ್ತಿಗೆ ಕಟ್ಕೊಂಡಿರೋ ಭಾರ ಆಗೋಯ್ತು, ನನಗಿಂದ ಅದಾಗೋದಿಲ್ಲಪ್ಪ, ಅದಕ್ಕೆ ನನಗೆ ಅವಳು ಸಹವಾಸನೇ ಬೇಡ ಅಂತ ಅಂದ್ಕೊಂಡು ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡ್ದೆ. ಅವಳು ನನ್ನ ಟೇಸ್ಟಿಗೆ ತಕ್ಕನಾದವಳಲ್ಲ ಅಮ್ಮ, ನಿನಗೇನು, ನಿನಗೆ ಸೊಸೆ ಹೇಗೆ ಬೇಕೋ ಆ ಕರ್ಕೊಂಡು ಬಂದ್ಬಿಟ್ರೆ ನಾನು ಅದನ್ನು ಒಪ್ಕೊಂಡ್ಬಿಡ್ಬೇಕಾ? ಯಾವೊಂದು ಗುಣನೂ ಇಲ್ಲ ನನಗೆ ಇಷ್ಟ ಆಗೋದು ಅವಳಲ್ಲಿ, ಅವಳ ಹತ್ರ ಬಾಳಕ್ಕಾಗಲ್ಲ ನನಗೆ. ಅದಕ್ಕೆ ನಾನು ಈ ನಿರ್ಧಾರ ತೊಗೊಂಡೆ. ನನಗೆ ನಾನು ಮಾಡಿದ್ರಲ್ಲಿ ಏನೂ ತಪ್ಪು ಅಂತ ಅನ್ನಿಸ್ತಿಲ್ಲ ಅಂತ ಹೇಳ್ತಿದ್ರೆ ಏನಂದ, ನಿನಗೋಸ್ಕರ ಆ ಹುಡುಗಿ ಅಷ್ಟೆಲ್ಲ ಮಾಡಿದ್ರು ಕೂಡ ಎಷ್ಟು ಒಳ್ಳೆ ಹುಡುಗಿ ಅಂತ ಹುಡುಗಿ ಸಿಗೋದಕ್ಕೆ ಪುಣ್ಯ ಮಾಡಿದ್ದೆ ನೀನು ಅಂದಾಗ, ಹೌದು ಹೌದು ಹೌದು, ನೀವೆಲ್ಲರೂ ಏನೇ ಹೇಳಿ ನನಗೆ ಅವಳಿಗೆ ಇಷ್ಟ ಇಲ್ಲ, ಅದಕ್ಕೆ ನೀವೇನೇ ಹೇಳಿದ್ರು ನನ್ನ ತಲೆಗೆ ಹೋಗಲ್ಲ, ಅದು ನನಗಂತ ಹುಡುಗಿ ಅಲ್ಲ. ಸಿಂಪಲಾಗಿ ಹೇಳಬೇಕು ಅಂದರೆ ಅವಳು ನನ್ನ ಕನಸಿನ ಹುಡುಗಿ ಅಲ್ಲ. ಒಂದು ಫ್ಯಾಷನ್ ಟೇಸ್ಟ್ ಇಲ್ಲ, ಒಂದು ಫ್ಯಾಷನ್ ಸೆನ್ಸ್ ಇಲ್ಲ, ಸ್ಟೈಲ್ ಇಲ್ಲ ಅಂತ ಹೇಳ್ತಾ ಇದ್ರೆ ಈ ಕಡೆ ಕುಸುಮವ್ರಿಗೆ ಆಘಾತ ಆಗ್ತದೆ. ಹೋ, ಈ ದಾಟಿಲಿ ಬಂದು ನಾನೇ ತಪ್ಪು ಅಂತ ಹೇಳ್ತಿದ್ಯಾ ಅಂತ ಅನ್ನಿಸ್ತದೆ. ಜೊತೆಗೆ ಅದಕ್ಕೆ ಮದುವೆ ಆಗೋಕೆ ಹೋದೆ ಅಂದಾಗ, ಹೋ ಅದಕ್ಕೆ ನೀನು ಭಾಗ್ಯ ಅಂತ ಹುಡುಗಿಗೆ ಮೋಸ ಮಾಡಿಬಿಡೋಕ್ಕೆ ಇಷ್ಟು ದಿನ ನಿನಗೋಸ್ಕರ ಬದುಕಿದ್ದ ಅವಳಿಗೆ ಮೋಸ ಮಾಡಿಬಿಡೋಕ್ಕೆ ನಾನು ಬಿಟ್ಬಿಡ್ತೀನಿ ಅಂದ್ಕೊಂಡಿದ್ಯಾ? ಖಂಡಿತ ಬಿಡೋದಿಲ್ಲ. ಸರಿ ಆಯಿತು, ನಿನಗೆ ಹೇಗೆ ಬೇಕೋ ಭಾಗ್ಯ ಹಾಗೆ ರೆಡಿ ಆಗ್ತಾಳೆ, ಹೇಗೆ ಬೇಕೋ ಹಾಗೆ ಫ್ಯಾಷನ್ ಆಗಿ ಬದಲಾಗ್ತಾಳೆ. ನೀನೇ ಹೇಳ್ಕೊಂಡು ಬರ್ತೀಯ ಎಲ್ಲರ ಹತ್ರ ಹೋಗಿ ಇವಳು ನನ್ನ ಹೆಂಡತಿ ಅಂತ ಹೆಮ್ಮೆಯಿಂದ, ಆ ರೀತಿ ಅವಳನ್ನ ನಾನು ಚೇಂಜ್ ಮಾಡ್ತೀನಿ ಅಂತ ಕುಸುಮ ಹೇಳ್ತಿದ್ರೆ ಈ ಕಡೆ ತಾಂಡವ್ ನಗೋಕೆ ಶುರು ಮಾಡ್ತಾರೆ. ನಾಯಿ ಬಲ ಯಾವತ್ತಿದ್ರೂ ಡೊಂಕೆನೆ, ಅವಳು ಬದಲಾಗೋದಾ? ಅವಳು ಬದಲಾಗಲ್ಲ ಅಂತ ಗೊತ್ತಿದ್ದೆ ನಾನು ಮದುವೆ ಆಗೋಕೆ ಹೋಗಿದ್ದು ಅಂತ. ಇಲ್ಲ, ಒಂದೇ ಒಂದು ತಿಂಗಳು, ಒಂದೇ ಒಂದು ತಿಂಗಳು ಟೈಮ್ ಕೊಡು. ಈ ಕುಸುಮ ಚಾಲೆಂಜ್ ಹಾಕ್ತಿದ್ದಾಳೆ, ಖಂಡಿತವಾಗ್ಲೂ ನನ್ನ ಸೊಸೆ ನಿನಗೆ ಹೇಗೆ ಬೇಕು ಹಾಗೆ ಬದಲಾಗ್ತಾಳೆ, ನೀನೇ ಹೆಮ್ಮೆಯಿಂದ ಹೇಳ್ಕೊಂಡು ಬರುವ ಹಾಗೆ ಹಾಗೆ ಆಗತ್ತೆ ಅಂತ ಕುಸುಮ ಅವ್ರು ಹೇಳ್ಬಿಡ್ತಾರೆ. ಈ ಕಡೆ ಸರಿ ಸೋತೆ ಸೋಲ್ತಾಳೆ, ಆ ನಂತರ ನನಗಿಷ್ಟ ಬಂದವ್ರನ್ನ ಮದುವೆ ಆಗ್ಬೋದು. ತಾಂಡವ ಅಮ್ಮನ ಜೊತೆ ಚಾಲೆಂಜ್ಗೆ ಓಕೆ ಹೇಳೇ ಬಿಡ್ತಾರೆ. Because ಏನಾದರೂ ಆಗಲಿಲ್ಲ ಅಂದರೆ ನೀನು ನನ್ನ ಮದುವೆ ಆಗೋದಕ್ಕೆ ತಡೆಯೋಕೆ ಬರೋಗಿಲ್ಲ ಅಂತ. ಕುಸುಮ ಅವ್ರಿಗೆ ಅವ್ರ ಮೇಲೆ ತುಂಬ ಏನೋ ಒಂಥರ ಹುಚ್ಚು ನಂಬಿಕೆ, ನನ್ನ ಸೊಸೆನ ನಾನು ಬದಲಾಯಿಸ್ತೀನಿ ಅಂತ. Challenge accepted. ಈ ಕಡೆ ಪೂಜಾಗೆ ಗಾಬರಿ, ಅಕ್ಕನ ಬದುಕು ಏನಾಗ್ಬಿಡ್ಬಹುದು ಅಂತ. ಫೈನಲಿ ಪೂಜಾ ಮತ್ತು ಕುಸುಮ ಅವ್ರು ಸೇರ್ಕೊಂಡಂತೆ ಮುಂದೆ ಭಾಗ್ಯಳನ್ನು ತಾಂಡವ್ಗೆ ಹೇಗೆ ಬೇಕೋ ಹಾಗೆ ಫ್ಯಾಷನ್ ಸೆನ್ಸ್ ಇರೋ ರೀತಿ ಫ್ಯಾಷನಬಲ್ ಆಗಿ ಚೇಂಜ್ ಮಾಡೋದು ಇದು ಸಾಧ್ಯ ಆಗತ್ತಾ? ಇದರ ನಡುವೆ ಭಾಗ್ಯಗೆ ಬಂದಿರೋ ಅನುಮಾನ ಖಾತ್ರಿ ಆಗ್ಬಿಡತ್ತಾ? ಅಥವಾ ಇಲ್ಲಿ ಕುಸುಮ ಮತ್ತು ಪೂಜಾ ಸೇರಿಕೊಂಡು ಭಾಗ್ಯ ಕಣ್ಣಿಗೆ ಮಣ್ಣೆರಚಿ ಅವಳ ಬದುಕನ್ನು ಕಾಪಾಡಬೇಕು ಅಂತ ಸುಳ್ಳು ಹೇಳಿ ನಾವು ನೋಡಿದ್ವಿ ಆ ತಾಂಡವ್ಯ ತರುಣೆ ಬೇರೆ.